ಎಂತ ಮಾಡೋದು ಅದನ್ನು?
Hi, welcome to my YouTube channel.
ಅದು ಯಾರು?
ವಿರಾಟ್ ಕೊಹ್ಲಿ. ವಿರಾಟ್ ಕೊಹ್ಲಿ.
ನಮಗೆ ಗೋಳಿ ಬಜೆ ಚಾಗೆ ನೋಡಿ, ಅಪ್ಪ ಗೋಳಿ ಬಜೆ ಅಂತಾರೆ ಹೋಟೆಲಿಂದ. ಅಪ್ಪ ಗುಡಿಸ್ತಿದ್ದಾರೆ ನೋಡಿ. ಇವನು ಶಾಲೆಗೆ ಹೊರಟ, ಮುಖ ಎಲ್ಲ ತೊಳೆದು ಕಾಲೆಲ್ಲ ತೊಳೆದು. ಪರೀಕ್ಷೆ ಉಂಟು ಸಾಮಾನಿಗೆ ಇವತ್ತು, ಎಂತ ಓದ್ಲಿಲ್ಲ ಮಾತ್ರ. ಬಾ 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 ಬಾ. ಯಾವ ಪರೀಕ್ಷೆ ಇವತ್ತು?
ಗಣಿತ.
ಕಲ್ತಿದ್ಯಾ? ಮತ್ತೆ
ಟೀಚರ್ ಕೊಡ್ಲಿಲ್ಲ.
ಎಂತ ನಾನು ಕೊಡ್ಲಿಲ್ಲ ಟೀಚರ್?
ಓದಕ್ಕೆ ಕೊಡ್ಲಿಲ್ಲ, ಕೊಟ್ಟಿಲ್ಲ.
ಯಾಕೆ ಕೊಡ್ಲಿಲ್ಲ?
ನಂಗೆ ಗೊತ್ತುಂಟಾ?
ಟೀಚರ್ ಕೊಡ್ಬೇಕು ಓದ್ಲಿಕ್ಕೆ ನಿಮಗೆ.
ಹಾ.
ಮತ್ತೆ ನಿಮಗೆ ಪಾಠ ಮಾಡಿಲ್ಲ ಮೊನ್ನೆ? ಹಾ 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 ಮತ್ತೆ ಟೀಚರ್ ಕೊಡ್ಲಿಲ್ಲ ಅಂತ ಹೇಳ್ತಿ?
ಹ್ಮ್ ಮಾಡಿದೆ. ಮಾಡಿದೆ. ಎಂತ ಓದಕ್ಕೆ ಕೊಡ್ಲಿಲ್ಲ.
ಯಾಕೆ ಕೊಡ್ಲಿಲ್ಲ?
ಟೀಚರ್.
ಅದನ ಒಬ್ಬನೇ ಹೋಗುದ ನೀನು?
ಎಲ್ಲ ನೀನು
ತಾತ ಬರ್ತಾರಂತೆಲ್ಲ, ಯಾಕೆ? ಹೋಗು ನಡಿ, ಮೆಲ್ಲೋಗು.
ಅದೇ ಸಂಜೆ ಬರಬಾರ್ದು ಇಲ್ಲಿಗೆ ಮನೆಗೆ.
ಅಕ್ಕ ಸಂಜೆ ಬರಬಾರ್ದಂತೆ. ಹೊರಟದ್ದು ಯಾಕೆ ಪೋಸ್ಟಿಗೆ?
ನಾನು ಪೋಸ್ಟ್ ಆಫೀಸಿಗೆ ಹಣ ಕಟ್ಟಲಿಕ್ಕೆ.
ಎಂತ ಅಣ್ಣ? ನಾನೇ ಕೂಡ ನಾನು ಹಾಕ್ತೀನಿ.
ಬೇಡ, ನಾನು ಕಟ್ತೇನೆ.
ಎಂತ ಅಣ್ಣ?
ಅದು ಪಾಸ್ಬುಕ್ಕಲ್ಲಿ ಹಣ ಹಾಕ್ಲಿಕ್ಕೆ.
ಎಂತಕ್ಕೆ ಹಾಕೋದು?
ಅದು ಮಳೆಗಾಲದಲ್ಲಿ ಬೇಕು.
ಮಳೆಗಾಲದಲ್ಲಿ ನಿಮ್ಗೆ ಎಂತಗೆ ಅಣ್ಣ?
ಹಾಂ, ಅಕ್ಕಿ ಅಕ್ಕಿ ಎಲ್ಲ ತರಬೇಕು.
ಎಂತ? ನನ್ನ ಅಕೌಂಟ್ಗೆ ಹಾಕ್ತಾನೆ ಕೊಡಿ.
ಬೇಡ ಬೇಡ, ನೀನೆಲ್ಲಾದ್ರು ಹೋದರೆ.
ಬರುವಾಗ ತಿಂಡಿ ತಾನೆ ಆಯ್ತಾ?
ಹಾಂ, ಬೇಡ, ಎಲ್ಲಿಂದ ಬರುದು?
ತಿಂಡಿ
ಹಣ ಎಲ್ಲಿ ಉಂಟು?
ಹಣ ಪೋಸ್ಟಿಗೆ ಹಾಕ್ತಿರಲ್ಲ, ನಾನು ಹಾಕ್ಬೇಡಿ, ನಂಗೆ ತಾನೆ ತಿಂಡಿ.
ಹಣ ಇಲ್ಲ.
ನೋಡಿ ಅಪ್ಪ ಪೋಸ್ಟ್ ಆಫೀಸಿಗೆ ಹೋದ್ರು ಹಣ ಹಾಕ್ಲಿಕ್ಕೆ.
ಅಪ್ಪ ಪೋಸ್ಟಿಗೆ ಹೋಗಿ ಬಂದು ಬಲ್ಲೆ ಕಡಿತಿದ್ದಾರೆ ನೋಡಿ.
ಅದೆಂತ ಮೆಣಸು? ಮೊನ್ನೆ ಸಂತೆಯಿಂದ ಮೆಣಸು ತಂದದಾಯ್ತಾ ಆದಿತ್ಯವಾರ. ಅದರಲ್ಲಿ ತುಂಬ ಧೂಳುಂಟು, ತೊಳ್ದು ಹಾಕ್ಲಿಕ್ಕೆ. ಎಷ್ಟು ಕೆ ಜಿಗೆ?
ನೂರ ಅರವತ್ತು.
ಎರಡು ಕೆ ಜಿ ಉಂಟಲ್ಲ ಅದರಲ್ಲಿ. ಎಲ್ಲ ಜಿಲ್ಲಿ ಎಲ್ಲಿಗೆ?
ಎಲ್ಲ ಹೋಯ್ತದು. ಕೆಳಗೆ ಬಿಟ್ಟು.
ಸ್ವಲ್ಪ ಸ್ವಲ್ಪ ಅರ್ಧ ಅರ್ಧ ಸಾಕು, ಅರ್ಧ ನಾಳೆ ಒಣಗಿಸುವ. ಖಾರ ಇರ್ಬೋದಲ್ಲ?
ಸಾಕಾ?
ಅರ್ಧ ಹಾಕಿ ಅರ್ಧ ಹಾಕಿ, ಇನ್ನೂ ಅರ್ಧ ಅಷ್ಟು ಉಂಟು. ಒಂದು ಕೆ ಜಿ ಅಷ್ಟು, ಒಂದು ಕೆ ಜಿ ನಾಳೆ ಸಾಕಲ್ಲ? ಹಾಕಿ.
ಧೂಳಿಲ್ವಾ? ಅಷ್ಟಿಲ್ಲಲ್ಲ.
ನಿನ್ನ ಮಂಡೆ ಇರುದು.
ನಾಯಿ ನೋಡ್ತುಂಟು ಮೆಣಸು. ಏಯ್ ಶ್, ಶ್. ಎಂತ? ಹ್ಮ್ ಗೋವಿಂದ.
ತಗೊಂಡೋಗು.
ಬಿಸಿಲು ಹಾಕ್ತಿದ್ದಾರೆ, ಚಾಪೆಯಲ್ಲಿ ಹಾಕ್ಬೇಕು, ಬೇಗ ಹಾಕ್ಬೇಕು. ಮತ್ತೆ ಮಧ್ಯಾಹ್ನ ನಂತರ ಮಳೆ ಬಂದ್ರೆ ಎಲ್ಲಿಯಾದ್ರು ಹೇಳಿಕ್ಕಾಗುದಿಲ್ಲ. ಮಳೆದ್ದು ನಿನ್ನೆ ಬಂದಿತ್ತು ಒಂದೆರಡು ಹನಿ. <laughs> ಅದೆಂತದು ನೋಡಿ, ಭೂತಾಯಿ ಮೀನು ತಂದಿಯಾನೆ, ದೊಡ್ಡದುಂಟು ನೋಡಿ ಅಂತೆ. ನೋಡಿ ಫ್ರೆಶ್ ಉಂಟಾ ಅಂತ ನೋಡಿ ಭೂತಾಯಿ. ಎಂತ ಮಾಡುದಪ್ಪ ನೀವು?
ನಾನು ತೆಂಗಿನಕಾಯಿ ತುರಿಯುದು.
ಎಂತಕ್ಕೆ ಮೀನಿಗ?
ಮೀನಿಗೆ.
ಮುಖ ನೋಡೊಮ್ಮೆ.
ಊಟ ಮಾಡ್ಬೇಕಲ್ಲ, ಮಾಡ್ಬೇಕಲ್ಲ ಮಧ್ಯಾಹ್ನ.
ಊಟ ಅದು ಸಾಂಬಾರಿಲ್ವಾ ಆಗದ್ದು?
ಸಾರು ನನಗೆ ಆಗುದಿಲ್ಲ ಅದು.
ನೋಡಿ ಈ ಮೀನು ಸಾರಿಗೆ ಇದನ್ನು ಕಡಿವಾಯ್ತಾ ನಾವು ಕಡ್ದು ಮೀನು ಸಾರು ಮಾಡುವ. ಅಪ್ಪ ಎಂತ ನೋಡು ನೋಡಿ ಅಂತ ಟಿವಿಯಲ್ಲಿ ನೋಡಿ ಆಯ್ತಾ, ಚಿಂಟು ನೋಡುದು ನೋಡಿ. ನಮ್ಮ ಮೀನು ಸಾರು ರೆಡಿ ಆಯಿತು, ಊಟ ಮಾಡುವ ಬನ್ನಿ. ಹೇಗೆ ಉಂಟು ನೋಡ್ಬೇಕಾಯ್ತಾ ಮೀನು ಸಾರು?
ಒಳ್ಳೇದುಂಟು.
ಹಾಂ
ನೀನೆಲ್ಲ ಮಾಡಿದ ಪದಾರ್ಥ ಒಳ್ಳೇದಿರ್ಬೇಕು,
ಹೇಗೆ?
ಒಳ್ಳೇದುಂಟಂತ.
ಸಾಕು ಸಾಕು ಅಷ್ಟು ಸಾಕು. ನೋಡಿ ಬೆಕ್ಕ ನೋಡಿ ಅಂತೆ. ನೋಡಿ ನಮ್ಮ ಸಂಜೆ ರೈಲು ಹೊರಡಿದೆ ನೋಡಿ, ಎಷ್ಟು ದೊಡ್ಡದ್ರಲ್ಲಿ ಹೋಗ್ತಾ ಉಂಟು. ಓಕೆ ಬಾಯ್, ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತೇನೆ. ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.